ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ಹೇಳಿ ಸರ್.
wagonr ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹ್ಞೂ ಸರ್, wagonr 2007 ಮಾಡಲು.
ಸರಿ ಮಾಡಲು ಓನರ್ಶಿಪ್ ಅಣ್ಣ?
Second owner.
Documents ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ ಸರ್. FC 27ವರೆಗೂ FC ಐತೆ. ಇನ್ಸೂರೆನ್ಸು ನೆಕ್ಸ್ಟ್ ಇಯರ್ ಆಗಸ್ಟ್ವರೆಗೂ ಇನ್ಸೂರೆನ್ಸ್ ಐತೆ. ಗಾಡಿ ಚೆನ್ನಾಗೈತೆ. ಟೈರ್ ಎಲ್ಲ ಒಂದು 50 to 60% ಐತೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ sir. AC, power steering, power window ಐತೆ.
ಎಷ್ಟು?
ಸೆಂಟ್ರಲ್ ಲಾಕ್ ಐತೆ.
AC post ಸಿಸ್ಟಮ್ ಇದೆಯಾ?
ಗಾಡಿ ಚೆನ್ನಾಗಿ. ಹಾಂ, system, central lock.
System, central system ಎಲ್ಲ ಬರ್ತದೆ.
ಹ್ಞೂ.
wagonr VX ಏನಾ?
wagonr VXI sir ಇದು.
ಪೆಟ್ರೋಲ್ ವೇರಿಯಂಟ್ ಇದು?
Petrol, only petrol.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಇದು ಒಂದು 20ವರೆಗೂ ಬರುತ್ತೆ ಸರ್, 20, 22.
20.
ಲಾಂಗಲ್ಲಿ.
ಎಲ್ಲ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ, ಆ ಥರ ಏನಿಲ್ಲ.
ನೀಟಾಗೈತೆ.
ಚೆನ್ನಾಗೈತೆ ಸರ್, ನೀಟಾಗೈತೆ. ಸ್ವಲ್ಪ ಬ್ಯಾಕ್ ಸೈಡ್ ಬಂಪರ್ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಸ್ಕ್ರಾಚಸ್ ಆಗಿದೆ. ಅದು ಏನು ಮಾಡ್ಕೊಬೇಕು ಅಂತ ಏನಿಲ್ಲ.
ಹಾಂ ಹಾಂ
ಬೇಕಾದ್ರೆ ಅವ್ರು ಮಾಡ್ಕೊಬೋದು.
ವೀಲ್ ಕ್ಯಾಪು ಎಲ್ಲ ಐತೆ ಎಕ್ಸ್ಟ್ರಾ?
ಎಲ್ಲ ಐತೆ, ಎಲ್ಲ ಐತೆ, ಎಲ್ಲ ಚೆನ್ನಾಗೈತೆ. ರನ್ನಿಂಗ್ ಎಲ್ಲ ಚೆನ್ನಾಗೈತೆ.
ಇದು ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು Mysuru road, Kengeri.
Mysuru road.
Bengaluru, Bengaluru, Mysuru road, Kengeri, Bengaluru.
ಹಾಂ ಹಾಂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 1.5 ಹೇಳ್ತೀನಿ. ನಿಮ್ಮ ಕಡೆ ಯಾರೋ ಕಸ್ಟಮರ್ ಬಂದರೆ ಒಂದು 145 ಬಂದರೆ ಕೊಟ್ಬಿಡ್ತೀನಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ, ಒಂದು 5,000 ಬಿಟ್ಕೊಡ್ತೀನಿ.
ಹೇಳ್ತೀರಾ, ಒಂದು 5,000 ಹೆಚ್ಚು ಕಮ್ಮಿ.
ಹಾಂ
ಮಾಡಲ್ಲ?
ಸರ್, ಇದು 2007.
7 ಮಾಡಲು. ಓನರ್ಶಿಪ್ ಎಷ್ಟು ಅಂದ್ರೆ?
Second owner.
Documents ಎಲ್ಲ ರನ್ನಿಂಗ್ ಇರುತ್ತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ.
ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಖರ್ಚು ಮಾಡ್ತೀನಿ.
ಒಂದೂವರೆ ಹೇಳ್ತಾ ಇದ್ದೀರಾ, ಒಂದು 5,000 ಹೆಚ್ಚು, ಒಂದು 5,000 ಹೆಚ್ಚು ಕೊಡ್ತೀರಾ?
ಹಾಂ. ಹಾಂ, ಒಂದು 5,000 ಹೆಚ್ಚು ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಕೊಡ್ತೀನಿ. Thank you sir, thank you sir, thank you.